ನಮ್ಮನೆ, ನಮ್ಮ ಅಪಾರ್ಟ್ಮೆಂಟಲ್ಲಿ, ನಮಗೆ ಗೊತ್ತಿರೋ ಸರ್ಕಲಲ್ಲೇ ನಾವು ಹಂಗೆ ಮಾತಾಡಲ್ಲ, ಸುಮ್ಮನೆ ಸ್ಮೈಲ್ ಮಾಡ್ತೀವಿ ಅಷ್ಟೇ.
ಅಷ್ಟೇ. ಹ್ಮ್
ಯಾರೋ ನಮ್ಮ ಥರ ಎಕ್ಸ್ಟ್ರಾವರ್ಟ್ ಇರೋರು ಮೇಲ್ ಮೇಲ್ ಬಿದ್ದು ಬಿದ್ದು ಮಾತಾಡಿಸ್ತೀವಿ, ಅದರ್ವೈಸ್ ಇಲ್ಲ.
<laughs> ಕರೆಕ್ಟ್. Hmm
ಹೆಂಗೆ ನಿಮ್ಮ ಟೇಬಲಲ್ಲಿ ಹೆಂಗೆ ಸಕ್ಸಸ್ಫುಲ್ ಆಗಿ ರನ್ ಆಗುತ್ತೆ?
Sir, very it's a funny thing.
no What ಒಂದು ಮ್ಯಾಜಿಕಲ್ ಥಿಂಗ್ಸ್ ಅಲ್ಲಿ ನಡೆಯುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ ಈಗ.
<laughs> I don't know about that, but in a team ನಾವು ಮಾತಾಡ್ಬೇಕಾದ್ರೆ we making funny that we also have a table for introverts. ಏನು ಮಾಡಬೇಡಿ, ಸುಮ್ ಬಂದು ಕುತ್ಕೊಂಡು ಫೋನ್ ಸೈಡಿಗೆ ಇಟ್ಕೊಂಡು ಮುಖ ಮುಖ ನೋಡ್ತಾ ಇದ್ವಿ. Like, it's if everybody is an introvert on the table, think about it. So our funda is we also have a table for you guys. ಜಾಸ್ತಿನೂ ಮಾತಾಡೋದು, maybe you comfortable in silence.
Correct.
We are that access, we are that medium. Somehow it's
But ನಮ್ಗದು ನಮ್ಗದು ಇಷ್ಟ ಇದ್ರೂ ಇತ್ತೀಚಿನ ಬೆಳವಣಿಗೆ ಮತ್ತು ಮನಸ್ಥಿತಿ ಇದೆಯಲ್ಲ, using these mobiles, using addicted to gadgets, I think ನಿಮ್ಮ ಪ್ಲ್ಯಾಟ್ಫಾರ್ಮು ಅದರಿಂದ ಹೊರಗೆ ಬಂದು ರಿಯಲ್ ಕನೆಕ್ಷನ್ಸ್, ಹ್ಯೂಮನ್ ಕನೆಕ್ಷನ್ಸ್ ಇವೆಲ್ಲ ಪರ್ಸನಾಲಿಟಿ ಬಿಲ್ಡ್ ಮಾಡೋಕೆ ಹೆಲ್ಪ್ ಆಗುತ್ತಾ ಆ ಥರದ್ದೆಲ್ಲ ಅಂತ?
definitely, sir. I mean, as I said, ಇವಾಗ it's just the art of having a meaningful conversation with someone. ಅದೆಲ್ಲೋ ಬಿಟ್ಟು ಹೋಗ್ಬಿಟ್ಟಿದೆ. ನಾವು ಆ ಮಾತುಕತೆ ಕೂರಕ್ಕೆ ಹೋಗೋದಿಲ್ಲ, ಇಂಟ್ರೆಸ್ಟು ತಗೊಳ್ಳೋದಿಲ್ಲ.
ನಾವು ಮನೆಯಲ್ಲಿ ಮಗು ಊಟ ಮಾಡಬೇಕು ಅಂದರೆ ಮೊಬೈಲ್ ಆನ್ ಮಾಡ್ಕೊಡ್ಬೇಕು ಅನ್ನೋ ಪರಿಸ್ಥಿತಿಲಿ ಇದೀವಿ ನಾವೀಗ.
Exactly. ಇದೀವಿ ಇವಾಗ, ಡೆಫಿನೆಟ್ಲಿ ಇದೀವಿ. ನಾವೇ ಹಾಡ್ಬಿಟ್ಟು ಏನಾದ್ರು ಅದೆಲ್ಲ ಹೋಗ್ಬಿಟ್ಟಿದೆ. ಹಕ್ಕಿ ನೋಡು ಊಟ ಮಾಡು, ಅಥವಾ ಚಂದ್ರನ್ ನೋಡು ಊಟ ಮಾಡು, ಇನ್ನೇನೋ ತೋರ್ಸ್ಬಿಟ್ಟು ಡಿಸ್ಟ್ರಾಕ್ಟ್ ಮಾಡ, ಅದು ಹೊರಟೋಗ್ಬಿಟ್ಟಿದೆ. ಈ ಹಾಕಿ ಕೂರ್ಸಿ ಆಯ್ತು, go for it, watch this, ಈ ಎಪಿಸೋಡ್ ಮುಗಿಯೋವರೆಗೆ ಊಟ ಫಿನಿಶ್ ಆಗಿರ್ಬೇಕು. Like, I been seeing that this is the trend as of now.
ಅಂದರೆ ಊಟ ಮಾಡಲ್ಲ ಇಲ್ದರೆ ನಮ್ಮ ಮಗು ಅಂತ ಪೇರೆಂಟೇ ಹಂಗೆ ಮಾಡ್ಬಿಟ್ಟಿದೀವ.
ಇದೆ, ಅದು ಕೂಡ ಇದೆ. ನಾವ್ ಯಾಕೆ ಅದು ಕಂಡೀಷನಿಂಗ್ ಇಂದ ಬರುತ್ತಲ್ವಾ ಸರ್? Because ಪೇರೆಂಟ್ಸ್ನು ಇವಾಗ hustle culture, again I was saying, ಅಷ್ಟು ಓ ನಾನ್ ನಂದೇ ಇಷ್ಟು ಬ್ಯುಸಿ ನಡೀತಾ ಇದೆ, ಅದ್ರ ಮಧ್ಯದಲ್ಲಿ ಇದೆಲ್ಲ ಮಾಡ್ಬಿಟ್ಟು ಊಟ ಮಾಡ್ಸಕ್ಕೂನು the easy way out is ಹಾಕು, ಇಡು, ತಿನ್ಕೋತಾರೆ.
ಹ್ಞೂ ಕರೆಕ್ಟ್.
ಬಟ್ ಯೋಚನೆ ಮಾಡಿ, ಇರ್ಲಿಲ್ವಲ್ಲ ಮುಂಚೆ ಎಲ್ಲ ಮೊಬೈಲ್, ಸೋಷಿಯಲ್ ಮೀಡಿಯಾ?
ಹ್ಞೂ
ಮುಂಚೆನೂ ಜೀವನ ಇತ್ತು ತಾನೇ? ಚೆನ್ನಾಗೇ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲದೂ ಮಿತಿಯಲ್ಲಿದ್ರೆ ಒಳ್ಳೇದು. ಇದನ್ನ ಕಂಪ್ಲೀಟ್ ಆಗಿ ಡಿಸ್ ಮಾಡಬೇಡಿ, ಯೋ ಇದೇ ಮಾಡಬೇಡಿ ಅಂತಾನೂ ನಾನು ಹೇಳ್ತಾ ಇಲ್ಲ. I am not dissing or at social media or all these things, no, not at all, absolutely not. But ಆ ಲಿಮಿಟ್ ಎಲ್ಲೋ ಒಂದ್ ಕಡೆ ನಮಗೆ ಅದು ಅರ್ಥ ಆಗ್ತಾ ಇಲ್ಲ. Probably we getting too dependent on that is what I feel.
ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಥವಾ ಹೇಗೆ ಅರ್ಥ ಮಾಡಿಸೋದು?
<laughs> Not I not on a mission to preach here, but
Any tip, any tip? ಈಗ ನಮಗೆ ಗೊತ್ತು, you know what, ನಾನು ತುಂಬ ಹೊತ್ತು ಹಿಂಗೆ ನೋಡ್ತಾ ಇದ್ರೆ ಈ ಡೇಂಜರ್ ಒಂದು ಗೊತ್ತು, but it's an addiction. ಇನ್ನು ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಹೊತ್ತು.
Just like any other addiction, just like any other addiction, it's again like conditioning ಅಲ್ವಾ ಸರ್?
ಹಾಂ, exactly. hmm ಹ್ಮ್ ಹ್ಮ್ ಹ್ಮ್
ಬಟ್ ಹಂಗೆ ಅಂತ ಸಪೋಸ್ ನಾವು if I give you an alternate Saturday ಇದಾದ್ಮೇಲೆ ಕುತ್ಕೊಂಡು ಇನ್ಸ್ಟಾ ನೋಡ್ಕೊಂಡು ಏನೋ ಕುಡ್ಕೊಂಡು ಮಲ್ಕೋಬೇಕಾ, ಅಥವಾ if if I give you an opportunity to go meet your like minded people or something like that, will you take it?
hmm On H T.
On Hightable, yes. Will you take it? There are people who have said, yeah Guru, we have so we am new to city, Bangalore, ನಂಗೆ ಯಾರು ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಹೆಂಗ್ ಮಾಡ್ಕೊಳ್ಳಿ?
ಹಾಂ, this is interesting. ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತಲ್ಲ.
ಹಾ, ಎಷ್ಟು new in the city sir, there's this girl from Kolkata, ಆಯ್ತಾ?
ಯಾರು? ಓ, ಕೋಲ್ಕತ್ತಾ, ಓಕೆ. ಹಾಂ
I am just talking to, she is like, यार ये भी मेरा यहाँ पे कोई दोस्त नहीं है, मेरे को दोस्त बनाने हैं यार, वो भी लाइक मेरे लाइक माइंडेड, मेरे फ्रीक्वेंसी वाले and everything.
ಹಾಂ
I was like ठीक है, mention it on the dashboard, say this is the age group I am looking at, I'm from Kolkata, new to the city.
ಹಾಂ okay. ಹಾಂ, I am from Kolkata. ಹಾಂ,
Where do you live? Okay, Indiranagar. Now say you want to meet, uh, make new friends in Indiranagar and float a table. She did that.
ಅಥವಾ any any Bengali meet ಮಾಡೋಣ.
Anything. Ha, Durga Puja time.
ಹಾಂ, Durga meet ಮಾಡೋಣ.
Probably. Ella Bengali community now meet madkond hogana Durga Puja, something like that. So she did it. She met eight new strangers in Indiranagar.
ಕ್ಯಾ ಬಾತ್ high, wow.
They're all new to the city. So uh, this is another thing. That's a beauty.
Then she will say, ಅರೆ ಯಾ ಯೇ ಕಮಾಲ್ ಹೋ ಗಯಿ, ಕಮಾಲ್ ಹೋ Gaya.
Huh, now ivaga I think uh, she called me up. Uh, this was like a month ago.
Hmm.
Um, badminton ಆಡಕ್ ಹೋಗ್ತಾರೆ.
<laughs> ಓ ಹಂಗೆ, nice nice nice, not bad, nice.
<laughs> I'm like, okay, not bad. That, that's good. So ಈ ತರ ಸ್ಟೋರೀಸು ಇದೆ sir.
How strong is your team, H T team?
H T team is super strong as of now.
Okay.
ಮುಂಚೆ it was just <laughs> ನಾವು ಟೂ ಕೋ ಫೌಂಡರ್ಸ್ ನಮ್ ನಮ್ ಮನೆಗಳಲ್ಲಿ ಬ್ರೈನ್ ಸ್ಟಾರ್ಮ್ ಮಾಡ್ಕೊಂಡು ಬಂದಿದ್ದು.
ಹ್ಮ್.
ಅದಾದ್ಮೇಲೆ ಟೆಕ್ ಟೀಮ್ ಅನ್ನ ಔಟ್ಸೋರ್ಸ್ ಮಾಡಿದ್ವಿ.
ಅಲ್ಲ, ಅದಕ್ಕೆ ಮುಂಚೆ ಇನ್ ಬಿಟ್ವೀನ್ ಹೇಳಿ, ಅದಾದ್ಮೇಲೆ ನೀವು ಟೇಬಲ್ಗಳು ಬುಕ್ ಮಾಡ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ರಿ.
ಓ, ನಾವು we had to test it ಅಲ್ವಾ ಸರ್? ಇವಾಗ ಇವಾಗ ಒಂದು ಕೋ ಫೌಂಡರ್ ಆಫ್ ಅ ಕಂಪ್ನಿ ಅಂದ್ಮೇಲೆ ಎಲ್ಲ ಕೆಲಸ ನಾವು ಮಾಡ್ಬೇಕು, ಮಾಡಕ್ ಗೊತ್ತು ಇರ್ಬೇಕು, ಮತ್ ಮಾಡ್ಬೇಕು.
ಕರೆಕ್ಟು. ಹ್ಮ್. ಕರೆಕ್ಟು. ಹ್ಮ್.
ನಮ್ ಮನೆ ನಮ್ ಕಂಪ್ನಿ ಅಂತ ಆದ್ಮೇಲೆ ನಾವು ಕೆಲಸ ಮಾಡ್ಬೇಕು, ಅದೊಂದ್ ಇದಿತ್ತು.
ಕರೆಕ್ಟ್. ಹ್ಮ್ ಹ್ಮ್
ಅದಾದ್ಮೇಲೆ ಸ್ಲೋಲಿ ಬಿಲ್ಡ್ ಆಗ್ತಾ ಹೋದಾಗ ಡೆವಲಪಿಂಗ್ ಸ್ಟೇಜ್ ಎಲ್ಲ ಮುಗೀತು, ಇನ್ನೇನ್ ರೆಡಿ ಆಗ್ತಾ ಇದೆ, ಸ್ವಲ್ಪ ಬೀಟಾ ಟೆಸ್ಟಿಂಗ್ ಮಾಡ್ಬೇಕು ನೋಡ್ಬೇಕು ಅನ್ನೋ ಟೈಮಲ್ಲಿ then we had to hire more people and everything.
ಹ್ಮ್ ಹ್ಮ್ hmm
So slow and steady we are building the team sir.
Okay, ಎಷ್ಟು ಜನ ಎಷ್ಟು ಜನ ಇದ್ದಾರೆ ಟೀಮಲ್ಲಿ? ಎಷ್ಟು ಜನ ಇದ್ದಾರೆ?
ಇವಾಗ ಆರರಿಂದ ಏಳು ಫಂಕ್ಷನಲ್ ಇದ್ದಾರೆ.
ಓಕೆ.
ಔಟ್ಸೋರ್ಸ್ ಮಾಡಿರೋರನ್ನ ಕೌಂಟ್ ಮಾಡ್ತಾ ಇಲ್ಲ, ಅವ್ರದ್ದು ಇದ್ರ ಬೇಸಿಸ್ ಮೇಲೆ ಇದ್ದಾರೆ.
ಹ್ಮ್.
ಬಟ್ ಯಾ, ನಡೀತಾ ಇದೆ.
ಗೋಲ್ ಏನು?
Goal is to grow, very simple.
How big? ಎಷ್ಟು ದೊಡ್ಡದಾಗಿ?
ಇಲ್ಲ, ನಾನು ಅಪ್ಪರ್ ಲಿಮಿಟ್ ಹಾಕಿಲ್ಲ.
<laughs> Sky is the limit.
Upper limit ನಾನು ಹಾಕಕ್ ಹೋಗೇ ಇಲ್ಲ. ಸೊ ಫಾರ್ ಮೀ ಈ ತರ ಕಥೆಗಳು ಕೇಳ್ತೀನಲ್ಲ, ನಾನು ಅಳಿಯೋದು ಹೇಗಂದ್ರೆ, ಲೈಕ್ ಎಲ್ಲೋ ಒಂದು ಟೇಬಲ್ ಮುಗ್ದಾದ್ಮೇಲೆ ಅವ್ರ when I ask, ನಮ್ದು ಒಬ್ರು ಟೀಮ್ ಮೆಂಬರ್ ಇರ್ತಾರೆ ಜಸ್ಟ್ ಟು ಹ್ಯಾಂಡಲ್, ಏ ಹೆಂಗಿತ್ತು ಇವತ್ತೇನ್ ನಡೀತಾ ಇದೆ ಅಂತ ಅಂದ್ಕೊಂಡು, ಏ ಬಿ ಹಿಂಗ್ ಹಿಂಗ್ ಆಯ್ತು, ಈ ತರ ಕೇಳಕ್ ಸಿಗ್ತಾ ಇದೆ, ಟೆಸ್ಟಿಮೋನಿಯಲ್ಸ್ ಬರತ್ತಲ್ವಾ, ಒಂಥರ ಖುಷಿ ಸಿಗುತ್ತೆ.
ಕರೆಕ್ಟ್.
I can peacefully go back and be like, yeah, I think That one connection also matters.
ಅದು ನಿಮ್ಮಿಂದ ಆಗಿದ್ದು, ನಿಮ್ಮ ಪ್ಲ್ಯಾಟ್ಫಾರ್ಮಿಂದ ಆಗಿದ್ದು, ಹೈ ಟೇಬಲಿಂದ ಆಗಿದ್ದು.
High table ಇಂದ ಆಗಿದ್ದು, ಎಸ್, ಹೈ ಟೇಬಲ್ ಇಂದ ಆಗಿದ್ದು. That gives me immense happiness. The scale is to build that community, the scale is to grow, and the scale is for people to have meaningful connections and conversation.